ನಮಸ್ಕಾರ ವಿಚಿತ್ರ ಲೋಕದ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಎಲ್ಲರೂ ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಾಗಿದ್ದೀರಿ ಎಂದು ಭಾವಿಸುತ್ತಾ ನಮ್ಮ ನಾಟಕ ವಿಮರ್ಶೆಯ ಮತ್ತೊಂದು ಸಂಚಿಕೆಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಚಾನಲ್ನ ಮೊದಲಿಗೆ ನೋಡ್ತಿರೋರು ದಯವಿಟ್ಟು ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮ್ಮ ಇವತ್ತಿನ ನಾಟಕದ ಚರ್ಚೆ chomanadudi. Jnanpith ಪ್ರಶಸ್ತಿ ವಿಜೇತ, ಕಡಲ ತೀರದ ಭಾರ್ಗವ, ನಡೆದಾಡುವ ವಿಶ್ವಕೋಶ ಎಂದೇ ಸುಪ್ರಸಿದ್ಧರಾಗಿರುವ ನಮ್ಮ ಪ್ರೀತಿಯ ಕೋಟ ಶಿವರಾಮ್ ಕಾರಂತರು ಬರೆದಿರುವ chomanadudi ಕೃತಿಯ ನಾಟಕಾವತರಣಿಕೆ. ಶುರುವಿಗೂ ಮುನ್ನ ವೀಕ್ಷಕರಿಗೆ ನಮ್ಮಿಂದ ಒಂದು ಪುಟ್ಟ ಅರಿಕೆ. ಈ ಚರ್ಚೆ ನಾಟಕದ ಕುರಿತಾಗಿ ಮಾತ್ರ ಇರುತ್ತದೆ ಹೊರತು ವಿಶ್ವ ಮೆಚ್ಚಿದ ಕಾರಂತಜ್ಜನ chomanadudi ಕೃತಿಯ ವಿಮರ್ಶೆ ಮಾಡುವಷ್ಟು ಸಾಹಿತ್ಯ ಪರಿಣಿತರು ನಾವು ಖಂಡಿತ ಅಲ್ಲ. ಬದಲಿಗೆ ಈ ಕೃತಿಯ ನಾಟಕ ಅವತರಣಿಕೆ ಬಗ್ಗೆ ಅಷ್ಟೇ ಇಲ್ಲಿ ಕೊಂಚ ಮಾತುಗಳಾಗತ್ತೆ. ಶಿವರಾಮ್ ಕಾರಂತರು ನವೋದಯ ಕಾಲಘಟ್ಟದ ಭಾರತದ ಶ್ರೇಷ್ಠ ಬರಹಗಾರರಲ್ಲಿ ಒಬ್ಬರು. ಪ್ರಗತಿಶೀಲ ಬಂಡಾಯ ಕಾಲಘಟ್ಟಗಳು ಬರುವುದಕ್ಕೆ ಮುಂಚೆಯೇ ಇವರ chomanadudi ಒಂದು ಸ್ಪಷ್ಟ ಬಂಡಾಯವನ್ನು ಹೊರಹಾಕುವ ಅಥವಾ ಅಭಿವ್ಯಕ್ತಿಸುವ ಚೋಮನನ್ನು ಒಳಗೊಂಡಿತ್ತು. ಈ ಒಟ್ಟು ಕೃತಿ ಅಥವಾ ನಾಟಕದ ರೂಪಾಂತರಗೊಂಡಿರುವ ಮೂಲ ಕಥೆ ಇಷ್ಟು. ಬಡತನದಲ್ಲೇ ಬಾಳ್ವೆ ನಡೆಸುತ್ತಿರುವ ಚೋಮ ತನಗೆ ಬೇಸರವಾದಾಗೆಲ್ಲ ತನ್ನ ದುಡಿ ಅಂದರೆ ಟಮಟೆ ಥರದ ಒಂದು ಪುಟ್ಟ ವಾದ್ಯವನ್ನು ನುಡಿಸ್ತಾನೆ. ಬದುಕಿನಲ್ಲಿ ಒಂದು ಸಣ್ಣ ಭೂಭಾಗಕ್ಕೆ ಒಡೆಯನಾಗಿಯೋ ಅಥವಾ ಹುಳುವವನಾಗಿಯೋ ಒಕ್ಕಲುತನ ಮಾಡಬೇಕು ಎಂಬುದು ಅವನ ಜೀವಿತಾಶೆ. ಇದೇ ಕನಸಿಗೆ ಜೋತು ಬಿದ್ದು ಒಮ್ಮೆ ಕಾಡಿನಲ್ಲಿ ಸಿಕ್ಕಿದ್ದ ಎರಡು ಎತ್ತುಮರಿಗಳನ್ನು ತಂದು ಮೂರು ವರ್ಷ ಸಾಕಿರ್ತಾನೆ. ಇನ್ಫ್ಯಾಕ್ಟ್ ಈ ಎತ್ತುಗಳು ಬೆಳೆದಂತೆ ಒಕ್ಕಲುತನದ ಅವನ ಆಶೆ ಬೆಳೆಯುತ್ತಾ ಹೋಗುತ್ತೆ. ಅದಕ್ಕಾಗಿ ಅವನು ಅವನ ಧಣಿಗಳಲ್ಲಿ ಒಕ್ಕಲುತನಕ್ಕೆ ಒಂದಷ್ಟು ಅಂಗೈಯಗಲ ಜಾಗವನ್ನು ಗುತ್ತಿಗೆಗೆ ಬೇಡ್ತಾನೆ. ಜಾತಿ ಇನ್ನಿತರೆ ಕಾರಣಗಳನ್ನು ಕೊಟ್ಟು ಧಣಿ ನಿರಾಕರಿಸ್ಬಿಡ್ತಾನೆ. ಈ ಮಧ್ಯೆ ಅವನ ಕಿರಿಮಗ ಮತಾಂತರಗೊಳ್ತಾನೆ. ಅದಲ್ಲದೆ ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡ್ರೆ ಜಮೀನು ನೀಡೋದಾಗಿ ಕ್ರೈಸ್ತ ಪಾದ್ರಿ ಚೋಮನಿಗೆ ಹೇಳ್ತಾನೆ. ಚೋಮ ಆಗ್ಲೇ ಈಗ ಚೋಮ ಏನೇನು ನಿರ್ಧಾರ ಮಾಡ್ಬೋದು? ಅವನು ಎದುರಿಸಿದ ಸವಾಲುಗಳು, ಮಲೆನಾಡಿನ ದೈತ್ಯ ಮರಗಳು ಚೋಮನ ದುಡಿಯ ಶಬ್ದಕ್ಕೆ ತಲೆದೂಗಿದ್ದನ್ನು ಕೇಳುಗರಾದ ತಾವು ದಯಮಾಡಿ karanth ರ chomanadudi ಕೃತಿ ಓದಿ ತಿಳ್ಕೊಳ್ಳಿ. ಚೋಮನ ಅಂತಿಮ ನಿರ್ಧಾರ ಏನಾಗಿರಬಹುದು ಎಂಬ ಕುತೂಹಲ ಎಲ್ರಿಗೂ ಮೂಡುತ್ತೆ. ಅದಕ್ಕೆ ಉತ್ತರ ನಾವು ಕೊಡೋದು ಅಷ್ಟು ಸಮಂಜಸ ಅಲ್ಲ. ಈಗ ತಂಡ ಅಭಿನಯಿಸಿದ chomanadudi ನಾಟಕಕ್ಕೆ ಬರೋಣ. ನಾವು ನೋಡಿದ್ದು chomanadudi ನಾಟಕ ಜನವರಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಲಾಗ್ರಾಮದಲ್ಲಿ. ನಮಗೆ ಕಾಣಿಸಿದ ಇಡೀ ರೂಪಾಂತರ ತಂಡಕ್ಕೆ ಚೋಮನ ಮೇಲೆ, ಅವನ ದುಡಿಯ ಮೇಲೆ, ಅವನ ಎತ್ತುಗಳ ಮೇಲೆ ಒಂದು ವಿಪರೀತ ಭಾವಕೋಶ ಇತ್ತು. ಪ್ರತಿ ಪಾತ್ರಗಳು ಜೀವಿಸಿ ಜೀವಿಸಿ ನಾಟಕವನ್ನು ಪ್ರೇಕ್ಷಕರ ಸ್ಮೃತಿಗೆ ದಾಟಿಸಿದ್ರು. ತುಂಬ ಅಚ್ಚುಕಟ್ಟಾಗಿತ್ತು. ಕೃತಿಯನ್ನು ನಾಟಕಕ್ಕೆ ರೂಪಾಂತರಗೊಳಿಸಿದ ಆರ್ ನಾಗೇಶ್ ಮತ್ತು ಅದನ್ನು ನಿರ್ದೇಶಿಸಿದ K S D L Chandru ಇವರಿಗೆ ನಮ್ಮ ಧನ್ಯವಾದಗಳು. ಅಲ್ಲ, ಈ ಜಾತೀಯತೆಯ ವ್ಯವಸ್ಥೆ ವಿರುದ್ಧ ತಿರುಗಿ ಬೀಳೋದು ಅಂದರೆ ಏನು? ಬಾವುಟ ಹಿಡಿದು ಕೂಗಾಡೋದಾ, ಹೊಡೆದಾಡೋದಾ, ಕೊಲ್ಲೋದಾ, ರಾಜಕೀಯ ಮಾಡೋದಾ, ಅಥವಾ ಎಲ್ಲರನ್ನೂ ಕ್ಷಮಿಸೋದಾ? ಗೊತ್ತಿಲ್ಲ. ಆದರೆ ಆದ ಅನ್ಯಾಯಕ್ಕೆ ನ್ಯಾಯ ಕೇಳಬೇಕು. ನ್ಯಾಯ ಕೇಳೋಕೆ ಜಾತಿ ಬೇಡ. ಇಂಥ ಜಾತಿ, ಮತ, ಧರ್ಮದವರಿಗೆ ಮಾತ್ರ ನ್ಯಾಯದ ಹಕ್ಕಿದೆ ಅಂತ ಯಾವ ಗ್ರಂಥದಲ್ಲಾಗಲಿ ಯಾರೂ ಹೇಳಿಲ್ಲ. ಹಾಗೆ ಯಾವುದಾದ್ರೂ ಗ್ರಂಥ ಹೇಳಿದರೆ ಆ ಗ್ರಂಥನ ಸುಡಬೇಕು. ಅದನ್ನೇ ಅಲ್ವೇ ಬಿ ಆರ್ ambedkar ಹೇಳಿದ್ದು, ಮಾಡಿದ್ದು ಕೂಡ. ಎಲ್ಲ ಕಾಲಘಟ್ಟಕ್ಕೂ ನ್ಯಾಯವಾದಿಗಳು ಇದ್ದೇ ಇರ್ತಾರೆ, ಎಲ್ಲ ವರ್ಗದಲ್ಲೂ ಇರ್ತಾರೆ. ಎಲ್ ಎನ್ ಮುಕುಂದರಾಜ್ ಇವರು ಈ ನಾಟಕಕ್ಕೆ ಬಂದಿದ್ರು. ಇವರನ್ನ ಭೇಟಿ ಮಾಡೋ ಭಾಗ್ಯ ನಮ್ಮ ತಂಡಕ್ಕೆ ಸಿಕ್ತು. ಮಾತಾಡ್ಸಿದ್ವಿ, ಕೊಂಚ ಹೊತ್ತು ಚರ್ಚೆ ಮಾಡಿದ್ವಿ. ಮಾನವೀಯತೆಯ ಮೌಲ್ಯಗಳ ಪುಟ ನಮ್ಮ ಕಣ್ಣ ಮುಂದೆ ನಡೆದಾಡ್ದಂತಾಯ್ತು. ಹಾ, ಹಾಗೆ ಇನ್ನೊಂದು ವಿಷಯ. ಈ ನಾಟಕ ಮುಗಿದ ನಂತರ ನಮ್ಮ ತಂಡದವರು ಹೋಗಿ ಬ್ಯಾಕ್ ಸ್ಟೇಜ್ನಲ್ಲಿ ಇದೇ ನಾಟಕದ ಚೋಮನ ಪಾತ್ರ ಮಾಡಿದ್ದ murudaiah ರನ್ನ ಭೇಟಿ ಮಾಡಿದ್ವಿ. rangabhoomiಯ ನಟರ ಬಗ್ಗೆ ಅವ್ರು ಮಾತಾಡ್ತಾ ಒಂದು ಮಾತು ಹೇಳಿದ್ರು. ಥಿಯೇಟರ್ ಆ್ಯಕ್ಟಿಂಗ್ ಮೇಲೆ ಪ್ರೊಫೆಷ್ನಲ್ ಕೋರ್ಸ್ ಮಾಡಿದ್ದೀವಿ ಅಂತ ಇಲ್ಲಿ ಬರ್ತಾರೆ, ಆದರೆ ಅವ್ರಿಗೆ ಥಿಯೇಟರ್ನ ಎ ಬಿ ಸಿ ಡಿ ಕೂಡ ಗೊತ್ತಿರಲ್ಲ ಅಂತ. ಜೊತೆಗೆ kannada rangabhoomiಯ ಏಳಿಗೆ ಸಾಧ್ಯ ಆಗೋದು rangabhoomiಯ ಆಸಕ್ತರ ನಿರಂತರ ಶ್ರಮದಿಂದ. ಒಂದೆರಡು ವರ್ಷ ಯಾವುದೋ ಬೇರೆ ಬೇರೆ ಉದ್ದೇಶಕ್ಕೆ ಥಿಯೇಟ್ರ್ ಮಾಡೋದು, ಆಮೇಲೆ ಬಿಟ್ಬಿಡೋದು, ಹಾಗಾಗಬಾರ್ದು. ನಾವು ಆ್ಯಕ್ಟಿಂಗ್, ಡೈರೆಕ್ಷನ್ ಮಾಡಿದ್ರೆ ಮಾತ್ರ ಥಿಯೇಟ್ರ್ ಅಲ್ಲ. ನಮ್ಮ ಯಾವುದಾದ್ರೂ ಒಂದು ಕ್ರಿಯೆ, ಬದುಕಿನ ಒಂದು ನಿಸ್ವಾರ್ಥ ಕೊಡುಗೆ ನಮಗೆ ಮೌಲ್ಯಗಳ ದಿವ್ಯಾನ್ನ ಬಡಿಸಿದ rangabhoomiಗೆ ಮೀಸಲಿಟ್ರೆ ಅದೇ ಥಿಯೇಟರ್ ಅನ್ನೋದು ಅವ್ರು ಹೇಳಿದ ಮಾತು. ನಮಗೂ ಅದು ನಿಜ ಅನ್ನಿಸ್ತು. murudaiahನವರ ಸರಳತೆ, ಸಜ್ಜನಿಕೆ ನಿಜಕ್ಕೂ ನಮಗೆ ತುಂಬ ಇನ್ಸ್ಪಿರೇಷನ್ ಅನ್ನಿಸ್ತು. ಪಾತ್ರವರ್ಗವನ್ನು ಜೀವಿಸಿದ ಎಲ್ಲ ಪಾತ್ರಗಳಿಗೂ, ಮುಖ್ಯವಾಗಿ ಚೋಮ, ಧಣಿ, ಚೋಮನ ಮಗಳು, ಬ್ರಿಟಿಷ್ ಕಂದಾಯದ ಆಫೀಸರ್ ಪಾತ್ರಗಳು ಮನಮುಟ್ಟುವಂತೆ ಮೂಡಿಬಂದವು. ಚೋಮನ ಗಂಡು ಮಕ್ಕಳ ಪಾತ್ರದಲ್ಲಿ ಮಾಡಿದ್ದ ಇಬ್ಬರು ಕೊಂಚ ಪಕ್ವವಾಗಬೇಕು ಎಂದು ನಮಗೆ ಅನ್ನಿಸ್ತು. ಅದು ಬಿಟ್ಟರೆ ಹಿನ್ನೆಲೆ ಸಂಗೀತ, ಬೆಳಕು, ನೇಪಥ್ಯ ಎಲ್ಲವೂ ನಾಟಕಕ್ಕೆ ಕೂಡಿ ಬಂದಂತೆ ಇತ್ತು. ವೀಕ್ಷಕರೇ, ಈ ವಿಡಿಯೋದ ಆರಂಭದಲ್ಲಿ ನಾವು ಹೇಳಿದ್ವಲ್ಲ, ಮಾನಸಿಕ ಆರೋಗ್ಯ, ಅದು ಈ ನಾಟಕದ ಮುಖ್ಯ ಭಾವ. ಜಾತಿ, ಮತ, ದೇವರು, ಹರಕೆ, ಪೂಜೆ, ಪುನಸ್ಕಾರ, ಈಗ ಈ ಎಲ್ಲವೂ ಸಾಮಾಜಿಕ ಅಸಮತೋಲನ ಹೆಚ್ಚಿಸಲು ಬಳಸುವ ಅಸ್ತ್ರವಾಗಿಬಿಟ್ಟಿದೆ. ನಾಟಕ ನೋಡಿದ ನಮಗನ್ಸಿದ್ದು, ನಮ್ಮ ದೇಶದ ಮತೀಯ ಗಲಾಟೆ, ಜಾತಿ ಭೇದ ತೊಡೆದು ಹಾಕಲು ನಮಗೆ ಬೇಕಾಗಿರೋದು ದೇವರಲ್ಲ, ಪರ್ಯಾಯ ಧರ್ಮ ಅಲ್ಲ, ಜ್ಞಾನ. ಅದು ಸಾತ್ವಿಕ ಜ್ಞಾನ, ವಿಶ್ವ ಮಾನವತೆಯ ಪ್ರಜ್ಞೆ, ಸಾಹಿತ್ಯ ಎಂಬ ಮಹೋನ್ನತ ಕೃಷಿಯ ಆಸ್ವಾದತೆಯ ನಿರ್ಭರ ಜೀವನ. ಚೋಮ ಒಂದು ಜಾತಿಗೆ ಒಳಪಟ್ಟವನಲ್ಲ, ಸಮಾಜ ಅವನನ್ನ ಅಲ್ಲಿಯೇ ಬೆಳೆಯುವಂತೆ ಮಾಡಿದ್ದಕ್ಕಾಗಿ ಅವನು ಅಲ್ಲಿಯೇ ಸಿಕ್ಕಿಕೊಂಡಿದ್ದ. ಅವನ ದುಡಿಯನ್ನ ಬಡಿಯುತ್ತಿದ್ದ. ಅವನ ದುಡಿಯನ್ನು ಬಡಿಯುತ್ತಾ ಅವನು ಬಂಡಾಯವನ್ನ ವ್ಯಕ್ತಪಡಿಸ್ತಾ ಇದ್ದ. ಆದರೆ ಆ ಬಂಡಾಯ ಕೇಳಿಸ್ಕೊಳ್ಳೋದಕ್ಕೆ ಕಾಡಲ್ಲಿ ಯಾರೂ ಇರಲಿಲ್ಲ. ಅವನು ಎಲ್ಲ ಶೋಷಿತರ ಪ್ರತಿನಿಧಿಯಾಗಿ ನಿಲ್ಲುತ್ತಾನೆ. ಜಾತೀಯತೆ ಹೊರಹಾಕಲು ವಿದ್ಯೆ ಒಂದೇ ಪರಿಹಾರ ಎಂದು ಅವನು ಪರೋಕ್ಷವಾಗಿ ನಮಗೆ ಹೇಳ್ತಾ ಇರ್ತಾನೆ. ನಾವು ಹೋಗಿ ಬರ್ತೀವಿ, ಮತ್ತೆ ಸಿಗೋಣ.